ಪತಿಯ ಸಹಗಮನದಲ್ಲಿ ಮಾದ್ರಿ ಸತಿ ಶರೀರವ ಬಿಟ್ಟಳೈವರು ಸುತರು ಸಹಿತೀ ಕುಂತಿ ಮಿಂದು ಪರೇತ ಕೃತ್ಯವನು. ಪತಿಯ ಸಹಗಮನದಲ್ಲಿ ಮಾದ್ರಿ ಸತಿ ಶರೀರವ ಬಿಟ್ಟಳು ಐವರು ಸುತರು ಸಹಿತಿ ಕುಂತಿ ಮಿಂದು ಪರೇತ ಕೃತ್ಯವನು. ಶ್ರುತಿ ವಿಧಾನದೊಳಖಿಳ ಮುನಿ ಸಂತತಿಗಳನ್ನು ಮುಂದಿಟ್ಟು ಮಾಡಿಸಿ ಸುತರ ಪಾಲಿಸುತ್ತಿರ್ದಳ ಶತಶೃಂಗ ಶೈಲದಲ್ಲಿ. ಮಾದ್ರಿಯು ಪತಿಯೊಡನೆ ಸಹಗಮನವನ್ನು ಮಾಡಿ ಶರೀರವನ್ನು ಬಿಟ್ಟಳು. ಕುಂತಿಯು ಮಕ್ಕಳೊಡನೆ ಸ್ನಾನ ಮಾಡಿ ವೈದಿಕ ವಿಧಾನದಂತೆ ಮುನಿಗಳು ಹೇಳಿದ ರೀತಿಯಲ್ಲಿ ಅಪರ ಕ್ರಿಯೆಗಳನ್ನು ಮಾಡಿಸಿ ಶತಶೃಂಗ ಪರ್ವತದಲ್ಲಿ ಮಕ್ಕಳನ್ನು ಪಾಲಿಸುತ್ತಿದ್ದಳು. ಅರಸನ ಪಗತನಾದನ ನೃಪನರಸಿ ಬಾಲಕಿ ಮಕ್ಕಳೈವರು ಭರತ ಕುಲಜರು ನಾವು ತಪಸ್ಸಿಗಳಿರ್ಪುದಾರಣ್ಯ ಅರಿಗಳ ರಾಕ್ಷಸರು ನಾವಿನ್ನಿರಿಸುವುದು ಮತವಲ್ಲ ಹಸ್ತಿನಪುರದೊಳೊಪ್ಪಿಸಬಹುದು ಮತವೆಂದುದು ಮುನಿಸ್ತೋಮ. ಆಶ್ರಮದಲ್ಲಿದ್ದ ಋಷಿಗಳು ಅರಸನು ಸ್ವರ್ಗಸ್ಥನಾದನು. ಅವನ ಪತ್ನಿಯು ಇನ್ನೂ ಬಾಲಕಿ, ಐವರು ಮಕ್ಕಳು ಭರತಕುಲದವರು, ನಾವು ನೋಡಿದರೆ ತಪಸ್ವಿಗಳು. ಇರುವ ಜಾಗವು ಅರಣ್ಯ, ರಾಕ್ಷಸರು ನಮ್ಮ ಶತ್ರುಗಳು. ಆದುದರಿಂದ ಇವರನ್ನು ಇಲ್ಲಿಟ್ಟುಕೊಳ್ಳುವುದು ಸರಿಯಲ್ಲ. ಇವರನ್ನು ಹಸ್ತಿನಾಪುರಕ್ಕೆ ಕರೆದೊಯ್ದು ಹಿರಿಯರಿಗೆ ಒಪ್ಪಿಸಿ ಬರುವುದೇ ಸರಿ ಎಂಬ ಅಭಿಪ್ರಾಯಕ್ಕೆ ಬಂದರು. ಎಂದು ಕುಂತಿ ದೇವಿ ಸಹಿತ ನಂದನರನೈವರನು ಮುನಿಗಳು ತಂದರ ಭಪುರಿಗಾಗಿ ಭೀಷ್ಮಾದಿಗಳಿಗೆ ಹದನ. ಮುಂದೆ ಸೂಚಿಸಲುತ್ಸವದಿ ದಿರ್ವಂದರ ನಿಭರು ಶುಭ ಮುಹೂರ್ತದೊಳಂದು ನಗರಿಯ ಹೊಗಿಸಿದನು ಪರಿತೋಷದಲ್ಲಿ ಭೀಷ್ಮ.
ಪಾಂಡವರನ್ನು ಕರೆದುಕೊಂಡು ಬರುವ ವಿಷಯವನ್ನು ಭೀಷ್ಮನೇ ಮೊದಲಾದವರಿಗೆ ಮೊದಲೇ ತಿಳಿಸಿದರು. ಕುಂತಿದೇವಿಯನ್ನು ಐವರು ಪಾಂಡವರನ್ನು ಹಸ್ತಿನಾಪುರಕ್ಕೆ ಕರೆದೊಯ್ದರು. ಭೀಷ್ಮನು ಅವರನ್ನು ಎದುರುಗೊಂಡು ಶುಭ ಮುಹೂರ್ತದಲ್ಲಿ ಪುರಪ್ರವೇಶವನ್ನು ಉತ್ಸವದಿಂದ ಮಾಡಿಸಿದನು. ಇವರ ಜನನ ಕ್ರಮವನ ಪಾಂಡುವಿನ ವಿಕ್ರಮವನು ತಪೋಧನ ನಿವಹ ಕೊಂಡಾಡಿದುದು ಬಳಿಕಿನ ಮರಣ ಸಂಗತಿಯ. ಅವನಿಪನ ಸಂಸ್ಕಾರ ಮಾದ್ರಿ ಯುವತಿ ಸಹಗಮನೋರ್ಧ್ವದೈಹಿಕ ವಿವಿಧ ಕೃತ್ಯವನಿ ಪ್ರಪಂಚವನವರಿಗರುಹಿದರು. ಪಾಂಡುವಿರ ಜ ಪಾಂಡವ ಪಾಂಡವರ ಜನನವನ್ನು, ಪಾಂಡುವಿನ ಪರಾಕ್ರಮವನ್ನು ಋಷಿಗಳು ಹೊರಳಿದ ಹೊಗಳಿದರು. ನಂತರ ಪಾಂಡುವಿನ ಮರಣ, ಮಾದ್ರಿಯ ಸಹಗಮನ, ಅವರ ಅಪರಕ್ರಿಯೆಗಳ ವಿಷಯಗಳೆಲ್ಲವನ್ನೂ ಭೀಷ್ಮನೇ ಮೊದಲಾದವರಿಗೆ ತಿಳಿಸಿದರು.